गरीब अजब नगर में ले गए हमको सतगुरु आन, झिलके बिंब अगाध गति, सूते चादर तान। ಜಗದ್ಗುರು ತತ್ವದರ್ಶಿ ಸಂತ ರಾಮ್ಪಾಲ್ ಮಹಾರಾಜರ ಸಾನ್ನಿಧ್ಯದಲ್ಲಿ ದಿನಾಂಕ 9, 10, 11 ಮಾರ್ಚ್ 2025ರಂದು 3 ದಿನಗಳ ಭವ್ಯ ಮಹಾಸಮಾಗಮವನ್ನು ಆಯೋಜಿಸಲಾಗುತ್ತಿದೆ. ಇದರಲ್ಲಿ ಸಂತ ಗರೀಬ್ ದಾಸ್ ಮಹಾರಾಜರ ಅಮರವಾಣಿಯ ಅಖಂಡ ಪಾರಾಯಣ, ಸಂತ ರಾಮ್ಪಾಲ್ ಮಹಾರಾಜರ ವಿಶಾಲ ಸತ್ಸಂಗ, ವರದಕ್ಷಿಣೆ ರಹಿತ ಮದುವೆ, ವಿಶಾಲ ಅನ್ನದಾಸೋಹ ಹಾಗೂ ಆಧ್ಯಾತ್ಮಿಕ ಪ್ರದರ್ಶನದಲ್ಲಿ ತತ್ವಜ್ಞಾನವನ್ನು ಸರಳ ಹಾಗೂ ಆಕರ್ಷಕ ರೀತಿಯಲ್ಲಿ ಪ್ರಸ್ತುತಪಡಿಸಲಾಗುವುದು. ಇದರೊಂದಿಗೆ ರಕ್ತದಾನ ಶಿಬಿರ, ನಿಶುಲ್ಕ ನೇತ್ರ ತಪಾಸಣೆ ಶಿಬಿರ, ದಂತ ಚಿಕಿತ್ಸೆ ಶಿಬಿರ ಸಹ ಇರುವುದು. ಈ ಮಹಾಸಮಾಗಮದ ಆಯೋಜನೆ ಎಲ್ಲಾ 11 ಸತ್ಲೋಕ್ ಆಶ್ರಮಗಳಲ್ಲಿ ಆಯೋಜಿಸಲಾಗುವುದು. ಈ ಮಹಾಸಮಾಗಮದ ಆಯೋಜನೆಯ ಸ್ಥಳಗಳು ಇಲ್ಲಿವೆ: ಸತ್ಲೋಕ್ ಆಶ್ರಮ್ ಶ್ರೀ ಧನಾನಾಧಾಮ್, ಸೋನಿಪತ್, ಹರಿಯಾಣ. ಸತ್ಲೋಕ್ ಆಶ್ರಮ್ ಮುಂಡ್ಕಾ, ದಿಲ್ಲಿ. ಸತ್ಲೋಕ್ ಆಶ್ರಮ್ ಕುರುಕ್ಷೇತ್ರ, ಹರಿಯಾಣ. ಸತ್ಲೋಕ್ ಆಶ್ರಮ್ ಭಿವಾನಿ, ಹರಿಯಾಣ. ಸತ್ಲೋಕ್ ಆಶ್ರಮ್ ಧುರಿ, ಪಂಜಾಬ್. ಸತ್ಲೋಕ್ ಆಶ್ರಮ್ ಖಮಾಣೋ, ಪಂಜಾಬ್. ಸತ್ಲೋಕ್ ಆಶ್ರಮ್ ಸೋಜತ್, ರಾಜಸ್ಥಾನ್. ಸತ್ಲೋಕ್ ಆಶ್ರಮ್ ಶಾಮ್ಲಿ, ಉತ್ತರ ಪ್ರದೇಶ. ಸತ್ಲೋಕ್ ಆಶ್ರಮ್ ಬೈತೂಲ್, ಮಧ್ಯಪ್ರದೇಶ. ಸತ್ಲೋಕ್ ಆಶ್ರಮ್ ಇಂದೋರ್, ಮಧ್ಯಪ್ರದೇಶ. ಸತ್ಲೋಕ್ ಆಶ್ರಮ್ ಧನುಷ, ನೇಪಾಳ. ಈ ಮಹಾಸಮಾಗಮದಲ್ಲಿ ತಮ್ಮೆಲ್ಲರಿಗೂ ಸಪರಿವಾರ ಸಾದರ ಆಮಂತ್ರಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8884447302.